ರಾಜ್ಯಪಾಲರು Modi ಮತ್ತು ಶಾವರವರ ಆದೇಶಗಳನ್ನು ಪಾಲಿಸುವುದಾದರೆ ಅವರು ಮೋಶಾಪಾಲರಾಗ್ತಾರೆ. ಇಮೋಷನಲ್ ಕ್ರಿಯೇಟ್ ಮಾಡಿದ ಕೂಡಲೇ ಪರಸ್ಪರ ದ್ವೇಷ, ಗಲಾಟೆ, ಅವ ಕಲ್ಲು ಹಿಡಿಯುವುದು, ಇವ ಕಲ್ಲು ಹಿಡಿಯುವುದು. They want it, they need it. ನಾನು ಐವನ್ ಸ್ಪೀಚ್ ಆಗುವಾಗ ಇದ್ದೆ, ಏನು ಹೇಳಿದ್ದಾರೆ ಅವರು? ಸರ್ವಾಧಿಕಾರಿ ಗಲಾಟೆ ಆದರೆ ಬಾಂಗ್ಲಾದಾಗೆ ಆಗ್ತದೆ ಅಂತ ಹೇಳಿದ್ದಾರೆ. What is wrong in that?
ನಾವು ರಾಜ್ಯಭವನಕ್ಕೆ ನುಗ್ಗಲಿಕ್ಕೆ ತಯಾರಿದ್ದೇವೆ, ಕಾರ್ಯಕರ್ತರು ಸಿದ್ಧರಿದ್ದಾರೆ ಅಂತ ಹೇಳ್ತಾರೆ.
ನೋಡಿ, ಅದನ್ನೇ ನಾನು ಹೇಳುದು. ಯಾವಾಗ ಯಾವಾಗ ಒಂದು ನಿಮಿಷ, ಯಾವಾಗ ನೀವು ಬರೀ ಅದನ್ನೊಂದೇ ಹೇಳ್ಬಿಡಿ. ಯಾವಾಗ ರಾಜ್ಯಪಾಲರು ಇದು ಸಿಕ್ಕ ಸಿಕ್ಕಲ್ಲಿ ಬಾಂಗ್ಲಾದೇಶದಾಗೆ, ಬಾಂಗ್ಲಾದೇಶದಲ್ಲಿ ಕಥೆಯನ್ನು ಈಗ ನಾನು ಹೇಳಬೇಕಾಗ್ತದೆ ನಿಮಗೆ, ಹೌದಾ? ನೋಡಿ, ಬಾಂಗ್ಲಾದೇಶದಲ್ಲಿ ಆದದ್ದೇನು, ಎರಡು ಪಕ್ಷಗಳ ನಡುವಿನ ಹೋರಾಟವಾಗಿ ಸರ್ವಾಧಿಕಾರದ ವಿರುದ್ಧ ಜನ ದಂಗೆ ಎದ್ರು. ಎಲ್ಲಿಯವರೆಗೆ ಅಂದರೆ ಸುಪ್ರೀಂ ಕೋರ್ಟಿನ ಗೇಟಲ್ಲಿ ನಿಂತು ಆ ಜಡ್ಜ್ ಹತ್ರ ಕೆಳಗಿಳಿ ಅಂತ ಹೇಳಿದರು. ಈ ಲೆವೆಲ್ಲಿಗೆ ಹೋರಾಟ ಆಗಿದ್ದಕ್ಕೆ ಕಾರಣ ಅಷ್ಟು ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಏಕಪಕ್ಷೀಯ ರಾಜಕಾರಣ. ಅದು ಆದರೆ ಇಲ್ಲಿಯೂ ಹೋರಾಟ ಆಗ್ತದಣ್ಣ. ಇಂದಿರಾ ಗಾಂಧೀಜಿಯವರು ಇದು ಏನು ಸರ್ವಾಧಿಕಾರ ಅಂತೇಳಿ ನೀವು ಎಂಥದ್ದು ತುರ್ತು ಪರಿಸ್ಥಿತಿ ತಂದಾಗ ಹೋರಾಟ ಆಗಲಿಲ್ವಾ? ಹೋರಾಟ ಆಗ್ತದೆ. ಐವನ್ ಹೋರಾಟ ಮಾಡ್ತಾರೆ, MG Hegde ಅವರು ಹೋರಾಟ ಮಾಡ್ತಾರೆ, ನೀವು ಮಾಡ್ತೀರಿ. ಒಂದು, siddaramaiah ನವರು ಆ ಪ್ರಕರಣದಲ್ಲಿ ಯಾವ ರೀತಿಯೂ ಪಾತ್ರಧಾರಿ ಅಲ್ಲ ಹೇಳುವಂಥದ್ದು ಒಂದು ಕಾರಣ. ಎರಡನೇದು, ಆ ಪ್ರಕರಣ ನಡೆದದ್ದು ಬೊಮ್ಮಾಯಿ ಸರ್ಕಾರ ಇರುವಾಗ ನಡೆದದ್ದು ಹೇಳೋದು ಎರಡನೆಯದು. ಮೂರನೆಯದು, ಮೂಡಾ ರೂಲ್ಸ್ ಪ್ರಕಾರ ಯಾರು ಭೂಮಿ ವಶಪಡಿಸಿಕೊಳ್ತದೋ ಅವರಿಗೆ 50%, ಇಲ್ಲಿ 50% ಕೊಟ್ಟಿದ್ದಾರೆ. ಅದರಲ್ಲಿ ಏನಾದರೂ ಟೆಕ್ನಿಕಲಿ ತಪ್ಪಾಗಿದೆ, ರಾಂಗ್ ಆಗಿದೆ ಅಂತ ಹೇಳಿದರೆ ಬೊಮ್ಮಾಯಿ ಸರ್ಕಾರಕ್ಕೆ ಎಲ್ಲ ಸಾಧ್ಯತೆಗಳು ಇತ್ತು ಅದನ್ನು ಸರಿ ಮಾಡಲಿಕ್ಕೆ ಅಥವಾ ವಾಪಸ್ ತಗೊಳ್ಳಿಕ್ಕೆ ಏನೂ ಮಾಡ್ಬೋದಿತ್ತು. ಈಗಲೂ ಕೂಡ ಅದನ್ನೇ ಡಿಮಾಂಡ್ ಮಾಡ್ಬೋದಿತ್ತು. ನೋಡಿಯಪ್ಪ, ಇಷ್ಟು ಜಾಸ್ತಿ ಹೋಗಿದೆ, ಇಷ್ಟು ಸ್ಕ್ವೇರ್ ಫೀಟ್ ಜಾಸ್ತಿ ಹೋಗಿದೆ, ಏನೋ ಸ್ಪಷ್ಟವಾಗಿ ಅದನ್ನು ಮಾಡಿ. siddaramaiah ನವರನ್ನು ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಂದರೆ, Modi ಮತ್ತು Amit Shah ಕಳೆದ 10 ವರ್ಷಗಳಲ್ಲಿ it is a culture of the Modi and Amit Shah. ಎಲ್ಲೆಲ್ಲಿ ವಿರೋಧ ಪಕ್ಷಗಳು ಗಟ್ಟಿಯಾಗಿ ತಲವುರ್ತದೋ ಅದನ್ನು ಅಸ್ಥಿರಗೊಳಿಸುವುದೇ ಅವರ ಕಾರ್ಯಕ್ರಮ. It has been proved. Arvind Kejriwal ಇರ್ಬೋದು, ಜೊತೆಗೆ ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿ ಇರ್ಬೋದು, MLAಗಳನ್ನು ಈ ED ಮಾತಾಡಿದರೆ EDಯನ್ನು ತರುವುದು. ಬೇರೆಯ ಅವರ ಪಕ್ಷದ ಒಂದೇ ಒಂದು ಪ್ರಕರಣ EDಯಲ್ಲಿ ಬರುವುದಿಲ್ಲ. ಎಲೆಕ್ಟ್ರಾಲ್ ಬಾಂಡ್ ಪ್ರಕರಣದಲ್ಲಿ ಸುಮಾರು 10ರಿಂದ 12 ಕೇಸುಗಳಲ್ಲಿ ED ಪ್ರಕರಣದಲ್ಲಿರುವವರೇ BJPಗೆ ಹೋದದ್ದು ಮತ್ತು ಅಲ್ಲಿ ಫಂಡ್ ಕೊಡೋದು, ಇಂಥದ್ದೆಲ್ಲ ಪ್ರಕರಣ ಇದೆ. ನಾವು ಅದರ ಬಗ್ಗೆ ಮಾತಾಡಬಾರ್ದಾ? ಕೋರ್ಟಿಗೆ ಹೋಗಿ ಈ ಇಲೆಕ್ಟ್ರಾಲ್ ಬಾಂಡನ್ನು ಪಬ್ಲಿಕ್ಕೇ ಮಾಡಬೇಡಿ ಅಂತ ಸ್ಟೇ ತರ್ತಾರೆ. ನೀಟ್ ಪರೀಕ್ಷೆ ಹಗರಣ ಆಗಿದೆಯಪ್ಪ ಅಂತ ಹೇಳಿದರೆ ಕೋರ್ಟಿಗೆ ಹೋದರೆ no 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 ಅಂತ ಹೇಳ್ತಾರೆ.
ಪ್ರತಿಯೊಂದು ಪ್ರಕರಣಗಳನ್ನು ಅಲ್ಲಿಂದ ಅಲ್ಲಿಗೆ ಹತ್ತಿಕ್ಕುವ ಕಾರ್ಯಕ್ರಮಗಳನ್ನು ಇವರು ಮಾಡ್ತಾ ಇದ್ದಾರೆ. ಈಗ ನಾವು ವಾಲ್ಮೀಕಿ ಹಗರಣದಲ್ಲಿ ಏನಾಯಿತು? ನಮ್ಮ ಅಭಿವೃದ್ಧಿ ನಿಗಮದಲ್ಲಿ ರಾಜೀನಾಮೆ ತಗೊಂಡ್ರು, ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಕೇಸಾಗಿದೆ, ತನಿಖೆ ಆಗಿದೆ. ಇದರಲ್ಲಿಯೂ ಕೂಡ ತನಿಖೆಗೆ ಹೇಳಿದೆ, ಆಗ್ತಾ ಇದೆ. BJPಯವ್ರದ್ದು ದೂರೇ ದಾಖಲು ಮಾಡಲಿಕ್ಕೆ ಬಿಡುವುದಿಲ್ಲ ಇವರು. ಇದನ್ನೇ ಸರ್ವಾಧಿಕಾರಿ ಪ್ರವೃತ್ತಿ ಅನ್ನೋದು. ಇದು ಒಂದು ರೀತಿಯ ಸರ್ವಾಧಿಕಾರದ ರೋಗದ ಮೊದಲ ಲಕ್ಷಣ. 4 ಕೇಸುಗಳನ್ನು ಕುರ್ಚಿಯ ಅಡಿಯಲ್ಲಿ ಇಟ್ಟುಕೊಂಡಂಥ ಸನ್ಮಾನ್ಯ ರಾಜ್ಯಪಾಲರು, 4 ಕೇಸಿದೆ, ಆಯ್ತಪ್ಪ ಅದು ಏನು ಅಂತ ಹೇಳಿ. ನಾವೀಗ ಅದನ್ನು ಇದಾಗಿಬಿಟ್ಟಿದೆ, ಮುಗಿದೋಗಿದೆ, ನೇಣಾಕಿ ಅಂತ ನಾವು ಹೇಳೋದಿಲ್ಲ. But you have to say something. So ನಾವೀಗ ಅದಕ್ಕೆ ಏನು ಹೇಳ್ತಾ ಇದ್ದೇವೆ, ರಾಜ್ಯಪಾಲರನ್ನ ಮಾತಾಡಿದರು, ಅವರು ಮಾತಾಡಿದರು, ಇವನ್ನು ಮಾತಾಡಿದರು, ಇದು ಸರ್ವಾಧಿಕಾರಿ ಪ್ರವೃತ್ತಿ, ಹೀಗೆ ಆದರೆ ಬಾಂಗ್ಲಾದೇಶದಾಗೆ ಆಗ್ತದೆ. I repeat it, Modi ಮತ್ತು Amit Shah ಸರ್ಕಾರದ ಈ ರೀತಿಯ ಏನು ನಡವಳಿಕೆಗಳಿದೆ, ಇದು ಸರ್ವಾಧಿಕಾರವನ್ನು ಲಕ್ಷಣಗಳನ್ನು ಹೊಂದಿದೆ ಅಂತ. ರಾಜ್ಯಪಾಲರು ರಾಜಧರ್ಮವನ್ನು ಪಾಲಿಸುವ ತನಕ ರಾಜ್ಯಪಾಲರು ಅವರಿಗೆ ಎಲ್ಲ ಗೌರವ ಸಿಗ್ತದೆ. ರಾಜ್ಯಪಾಲರು Modi ಮತ್ತು ಶಾವರವರ ಆದೇಶಗಳನ್ನು ಪಾಲಿಸುವುದಾದರೆ ಅವರು ಮೋಶಾಪಾಲರಾಗ್ತಾರೆ, ಅವರು ರಾಜ್ಯಪಾಲರಾಗುವುದಿಲ್ಲ ಆಗ. ಅರೆ ನೀವು ಹೊರಗೆ ಈಗ ನಿನ್ನೆ ಪುನಃ SIT ಅವರು ಕೊಟ್ಟರಲ್ಲ ಕುಮಾರಸ್ವಾಮಿಯವರ ಬಗ್ಗೆ, ಏನು ನಿಮ್ಮ ರಿಯಾಕ್ಷನ್ನು? ಈಗ ನಾವು ಜನ ಏನು ಹೇಳ್ತಾರೆ ಅಂದರೆ, ನೀವು ತಪ್ಪು ಮಾಡ್ತೀರಿ, ಅವರೂ ತಪ್ಪು ಮಾಡ್ತಾರೆ, ನೀವು ಯಾರು ಏನು ಎಲ್ಲರೂ ಒಂದೇ. ನಾವೀಗ ಹೇಳ್ತಾ ಇದ್ದೇವೆ, ನಮ್ಮ ಎಲ್ಲ ಪ್ರಕರಣಗಳಲ್ಲಿ ನಾವು ತನಿಖೆಗೆ ಆದೇಶ ಆಗಿದೆ. ಹುಬ್ಬಳ್ಳಿಯಲ್ಲಿ ಗಲಾಟೆ ಆಗುವಾಗಲೂ ವಿತಿನ್ 24 ಅವರ್ಸಲ್ಲಿ ಆ ಹುಡುಗನನ್ನು ಅರೆಸ್ಟ್ ಮಾಡಿ, ಸ್ಪೆಷಲ್ ಕೋರ್ಟ್ ಮಾಡಿ, ಅವರಿಗೆ ಪರಿಹಾರ ಕೊಟ್ಟು 24 ಗಂಟೆಯಲ್ಲಿ ಪಟ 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 ಕೆಲಸ ಆಗಿದೆ. ಆದರೆ ಇವರು ಏನು ಹೇಳುವುದು ಅಂತಂದರೆ, ನೀವು ನಮ್ಮ ವಿಷಯದಲ್ಲಿ ಏನೂ ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು? Governor is not beyond the constitution. ಸಂವಿಧಾನದ ಉಲ್ಲಂಘನೆಯನ್ನು ಈ ದೇಶದಲ್ಲಿ ಯಾರು ಮಾಡಿದರೂ ಪ್ರಶ್ನೆ ಮಾಡ್ಬೋದು, ಅದನ್ನು ನಾವು ಮಾಡ್ತೇವೆ. ಈಗ ನೀವು ಈ ಪ್ರಕರಣದಲ್ಲಿ ಅವರ ಒಂದು ಲೆಟರ್ ಇದೆಯಾ siddaramaiah ನವ್ರದ್ದು, ಒಂದು ಸಿಗ್ನೇಚರ್ ಇದೆಯಾ ಸ್ವಜನ ಪಕ್ಷಪಾತ ಅಂತ ಹೇಳಲಿಕ್ಕೆ? ಇಲ್ಲಿ ಇರೋದು ವೆರಿ ಕ್ಲಿಯರ್, ಸ್ವಲ್ಪ ಎಕ್ಸ್ಟ್ರಾ ವ್ಯಾಲ್ಯೂ ಬೇಸ್ಡ್ರಲ್ಲಿ ಎಕ್ಸ್ಟ್ರಾ ಹೋಗಿದೆ ಹೇಳೋದು ಪಾಯಿಂಟ್. ನೀವು ಇದನ್ನು ಈ ರೀತಿಯ ಮಾತಾಡೋದು, ಅದನ್ನು ನೀವು ಸರಿಯಾಗಿ ಮಾತಾಡಿದರೆ ಅದಕ್ಕೆ ಇಷ್ಟೊತ್ತಿಗೆ ಪರಿಹಾರ ಸಿಕ್ಕಿರೋದು. ಹೌದಪ್ಪ, ಇಷ್ಟು ವ್ಯಾಲ್ಯೂ ಜಾಸ್ತಿ ಹೋಗಿದೆ, ಟೇಕ್ it back.
siddaramaiah ನವರು ಯಾಕೆ ಟಾರ್ಗೆಟ್ ಅಂತಂದರೆ, ಇಲ್ಲಿ ಒಂದು ದಕ್ಷಿಣ ಭಾರತದಲ್ಲಿ ಅವರು ನೆಲೆ ಕಳ್ಕೊಂಡಿದ್ದಾರೆ. ಇಲ್ಲಿ ಸ್ವಲ್ಪ ನಾವು ಗಟ್ಟಿ ಆಗ್ತಾ ಇದ್ದೇವೆ, ಕರ್ನಾಟಕದಲ್ಲಿ ಅವರಿಗೂ ಸ್ವಲ್ಪ ಜೀವ ಇದೆ. ಸೊ ಈ ಕರ್ನಾಟಕವನ್ನು ಅಸ್ಥಿರಗೊಳಿಸುವುದ ಪ್ರಕ್ರಿಯೆಯ ಒಂದು ಭಾಗವಾಗಿಯೇ siddaramaiah ನವರು ಟಾರ್ಗೆಟ್. ಈ ಪಂಚ ಯೋಜನೆ ಏನಿದೆ, ಗ್ಯಾರಂಟಿ ಯೋಜನೆಗಳು, ಇದು BJPಗೆ ದೊಡ್ಡ ತಲೆಬಿಸಿ, ಈಚೆ ವಾಲ್ತಾ ಇದ್ದಾರೆ. ಇದನ್ನು ಅಸ್ಥಿರಗೊಳಿಸಿ ಆ ಪಂಚ ಗ್ಯಾರಂಟಿಗಳು ಕಿತ್ಕೊಂಡು ಹೋಗಬೇಕು. ಅಂದರೆ ಸೊಸೆ ವಿಧವೆ ಆದರೂ ತೊಂದರೆ ಇಲ್ಲ, ಅಳಿಯನನ್ನು ಕೊಲ್ಲಬೇಕು. This is the motive of the BJP. ಜನರ ಈ ಯೋಜನೆಗಳು, ಜನಪರ ಯೋಜನೆಗಳು ಕಂಪ್ಲೀಟ್ ಹೋಗಿ ಜನರಿಗೆ ಏನು ಬೇಕಾದರೂ ಆಗಲಿ, ಸರ್ಕಾರ ಬೀಳಬೇಕು, siddaramaiah ಬೀಳಬೇಕು. ಇದು ಇಡೀ ದೇಶದಲ್ಲಿ ಅನೇಕ ಬಾರಿ ಆಪರೇಷನ್ ಕಮಲದ ಮೂಲಕ ನಿಮಗೆ ಮಾಹಿತಿ ನಿಮ್ಮ ಬಳಿ ಇದೆ, ಬೇಕಾದಷ್ಟು ಹಿಸ್ಟ್ರಿಯೇ ಇದೆ. ಪ್ರತಿ ಸ್ಟೇಟ್ ಗೌರ್ಮೆಂಟ್ನಲ್ಲೂ ಯಾವ ರೀತಿಯ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಗೊತ್ತಿದೆ. ಸೊ ಇದನ್ನು ನಾವು Amit Shah ಮತ್ತು ಇವರು ಏನಾಗಿದೆ ಅಂತಂದರೆ, ಇವತ್ತು ಕರಾವಳಿಗೆ ಬರ್ತೇನೆ ನಾನೀಗ. ಕರಾವಳಿಯ ನಮ್ಮ ಶಾಸಕರುಗಳಿಗೆ ಏನಾಗಿದೆ ಅಂತಂದರೆ, ಅವರಿಗೆ ಹಿಂದುತ್ವದ ಆಧಾರದ ಮೇಲೆ ಓಟು ಪಕ್ಕ. ಚುನಾವಣೆ ಬಂದ ಕೂಡಲೇ ಬ್ಯಾಲೆಟ್ ಪೇಪರ್ ಹಿಂದುತ್ವ ಅದನ್ನು ಹೇಳಿದರೆ ವೋಟ್ ಗ್ಯಾರಂಟಿ. ಅವರ ಭಾಷಣಗಳ ರೆಕಾರ್ಡೇ ಇದೆ, ಗೂಗಲಲ್ಲಿ ಹೋದರೆ ಬೇಕಾದಷ್ಟು ಸಿಗ್ತದೆ. ಅದನ್ನೇ ಮಾತಾಡೋದು, ಅದನ್ನೇ ಎಬ್ಬಿಸಿ ಹಾಕೋದು. ಸೊ ಅದೊಂದು ರೀತಿಯ ಚಟ ಅಂಟಿಕೊಂಡಿದೆ. ಈಗ ಏನಾಗಿದೆ, ಸ್ವಲ್ಪ ಅದು ಏನು ಹೇಳ್ತಾರೆ, ಗ್ರಾಫಿಕ್ ಡೌನ್ ಆಗ್ತಾ ಇದೆ, ಅದಕ್ಕೆ ಜನಸ್ಪಂದನೆ ಸಿಗ್ತಾ ಇಲ್ಲ. ಹಾಗಾಗಿ ಏನು ಮಾಡೋದು, ಏನಾದ್ರು ಒಂದು ಇಮೋಷನಲ್ ವಿಷಯಗಳನ್ನು ಕ್ರಿಯೇಟ್ ಮಾಡೋದು. ಇಮೋಷನಲ್ ಕ್ರಿಯೇಟ್ ಮಾಡಿದ ಕೂಡ ಪರಸ್ಪರ ದ್ವೇಷ, ಗಲಾಟೆ, ಅವ ಕಲ್ಲು ಹಿಡಿಯೋದು, ಇವ ಕಲ್ಲು ಹಿಡಿಯೋದು. They want it, they need it. ಹಂತ ಹಂತದಲ್ಲೂ ಕೆರಳಿಸ್ತಾರೆ. ಈ ಕೆರಳಿಸುವಿಕೆಯಿಂದ ನೀವು ಕೆರಳಬೇಡಿ, ಅದು ಅವರಿಗೆ ಬೇಕು. ಅವರಿಗೆ ಗಲಾಟೆಯನ್ನೇ ನಿರೀಕ್ಷೆ ಮಾಡೋದು. ಯಾವುದೋ ಶಾಲೆಯಲ್ಲಿ ವೇದವ್ಯಾಸ ಕಾಮತಿಗೆ ಯಾರೋ ವಿಡಿಯೋ ಕಳಿಸ್ತಾರಂತೆ, ಅವ್ರು ಬೈದ್ರಂತೆ, ಇವ್ರು ಬೈದ್ರಂತೆ ಅಂತೇಳಿ ಊರಿಡೀ ಗಲಭೆ ಎಬ್ಬಿಸ್ಲಿಕ್ಕೆ ಹೊರಟಿದ್ರಿ ನೀವು. ಐವನ ಭಾಷಣದ ಬಗ್ಗೆ ಐವನ್ ಹೇಳಿದಿಷ್ಟೇ. ಭರತ್ ಶೆಟ್ಟರು ಭಾರಿ ಚಂದ ಮಾತಾಡ್ತಾ ಇದ್ದಾರಾ? ವೇದವ್ಯಾಸ ಹರೀಶ್ ಪೂಂಜರು ಯಾವುದೋ ಕೋರೆ ಪ್ರಕರಣ ಅಲ್ವಾ, ಬೆಳ್ತಂಗಡಿಯಲ್ಲಿ ಎಂಥದ್ದೋ ಒಂದು ಪ್ರಕರಣದಲ್ಲಿ ಸ್ಟೇಷನ್ನಿಗೆ ಹೋಗಿ ನಿನ್ನ ಅಪ್ಪಂದ ಅಂತ ಕೇಳಿದ್ದೀರಿ ನೀವು. ನಾವು ಇಲ್ಲ, ನಿನ್ನೆ ಹುಡುಗನನ್ನು ಅರೆಸ್ಟ್ ಮಾಡಿದ್ರು, ಕೇಸ್ ಹಾಕಿದ್ದಾರೆ, ಫೈಲ್ ಆಗಿದೆ. ನಾವು ನಿನ್ನ ಅಪ್ಪಂದ ನಿನ್ನ ಅಮ್ಮಂದ ಅಂತ ಸ್ಟೇಷನಿಗೆ ನುಗ್ಗಲಿಲ್ಲ. ನೀವು ಹೇಳಿದ್ದನ್ನೆಲ್ಲ ಜನ ನಂಬುದಿಲ್ಲ. ಒಂದು ಚಳುವಳಿಗೆ, ಹಿಂದುತ್ವದ ಚಳುವಳಿ ನಿಮ್ಮದು, ಅದಕ್ಕೊಂದು ಕಾಲಮಿತಿ ಇದೆ ಮಿಸ್ಟರ್ ವೇದವ್ಯಾಸ ಕಾಮತ್. ನೀವು ಯಾಕೆ ಇಷ್ಟೆಲ್ಲ ಚೀರಾಡ್ತೀರಿ, ಹಾರಾಡ್ತೀರಿ ಅಂತಂದರೆ, ಈ ನೆಗೆಟಿವ್ ಮಾತುಗಳಿಂದ ನೀವು ಮುಂದಿನ ವರ್ಷ ಸೀಟ್ ತಗೊಳ್ಳಲಿಕ್ಕೆ ನಿಮಗಿಬ್ಬರಿಗೂ ಸೀಟಿಲ್ಲ, ಬರೆದಿಟ್ಕೊಳ್ಳಿ. ನಿಮಗಿಬ್ಬರಿಗೂ ಸೀಟಿಲ್ಲ, ಭರತ್ ಶೆಟ್ಟಿಗೂ ಇಲ್ಲ. ಕ್ಯಾಂಡಿಡೇಟ್, ಹೊಸ ಕ್ಯಾಂಡಿಡೇಟ್ MPಗಳೊಟ್ಟಿಗೆ ತಿರುಗ್ತಾ ಇದ್ದಾರೆ, ಅದು ಗೊತ್ತುಂಟು ನಮಗೆ.
ನೀವಿನ್ನು ಕೈಕಾಲು ಬಡಿದು ಜನರ ಮಧ್ಯೆ ಬಿರುಕನ್ನು ಹುಟ್ಟಿಸಿ ಅಶಾಂತಿಯನ್ನು ನಿರ್ಮಾಣ ಮಾಡಿ ಸೀಟು ತಗೊಳ್ಳಿಕ್ಕೆ ಸಮಾಜವನ್ನು ಬಲಿ ಕೊಡಬೇಡಿ. So we are going to protest tomorrow peacefully towards BJP office.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.